Hello my dear brothers and sisters, Namma Nambikege ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಕಳೆದ ಎಪಿಸೋಡ್ಗಳಲ್ಲಿ 6 ಚಕ್ರಗಳ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನೀಡಿದ ಆತ್ಮತೃಪ್ತಿ ಇದೆ. ನಿಮಗೆ ಎಂಥದ್ದೇ ಗೊಂದಲಗಳಿದ್ರೂ ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ, ನಿಮ್ಮ ಪ್ರಶ್ನೆಗಳಿಗೆ ಉತ್ತರ ನೀಡೋ ಪ್ರಯತ್ನ ಮಾಡ್ತೀನಿ. ವೀಕ್ಷಕರೇ, ತ್ರಿಕೂಟ ಅಥವಾ ಆಜ್ಞಾಚಕ್ರ ಜಾಗೃತವಾದರೆ ಹೇಗೆ ದೇಹದಲ್ಲಿ ಹಾಗೂ ಆತ್ಮದಲ್ಲಿ ಬದಲಾವಣೆಯಾಗತ್ತೆ ಅನ್ನೋದನ್ನು ನೋಡಿದ್ವಿ. ಒಬ್ಬ ಸಾಧಕನ ಮಾನಸಿಕ ಕಣ್ಣು ತೆರೆದ್ರೆ ಆತ ಅಸಾಮಾನ್ಯನಾಗಿ ಬಿಡ್ತಾನೆ. ನಮ್ಮಂತಹ ಮನುಷ್ಯರೊಂದಿಗೆ ಒಡನಾಟ ಕಡಿಮೆಯಾಗ್ಬಿಡುತ್ತೆ. ಈ ಬ್ರಹ್ಮಾಂಡದ ದಿವ್ಯ ಚೇತನವನ್ನ ಕಾಣೋ ತವಕದಲ್ಲಿರ್ತಾನೆ. ಊಟ, ನಿದ್ದೆ, ಆಲೋಚನೆಗಳು ಅದ್ಯಾವುದೂ ಅವನ ಹತ್ತಿರವೇ ಸುಳಿಯೋದಿಲ್ಲ. ಒಂದು ರೀತಿ ನಡೆದಾಡುವ ದೇವರೇ ಆಗಿಬಿಡ್ತಾರೆ. ಆದರೆ ಅಷ್ಟಕ್ಕೆ ಮಾನಸಿಕ ಪ್ರಯಾಣ ಮುಗಿಯೋದಿಲ್ಲ. ಇನ್ನುಳಿದಿರೋದು ಆಗಸದೆತ್ತರದ ಪಯಣಕ್ಕೆ. ಆಜ್ಞಾಚಕ್ರದಲ್ಲಿ ಸಿದ್ಧಿಸಿಕೊಂಡ ನಂತರ ಉಳಿದಿರೋದು ನೆತ್ತಿಯ ಮೇಲಿರುವ ಬ್ರಹ್ಮರಂಧ್ರ ಅಥವಾ sahasrarada ಕಡೆಗೆ. ಬನ್ನಿ ಹಾಗಿದ್ರೆ sahasrara chakra ತೆರೆದರೆ ಎಂತಹ ಅತ್ಯದ್ಭುತಗಳು ಸೃಷ್ಟಿಯಾಗತ್ವೆ, ಎಂತೆಂತಹ ಅನುಭವಗಳಾಗ್ತವೆ, ಮುಂದಿನ ಪಯಣ ಹೇಗಿರುತ್ತೆ ಅನ್ನೋದನ್ನು ಹೇಳ್ತೀನಿ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಮಾಡಿ. ವಿಡಿಯೋ ನೋಟಿಫಿಕೇಷನ್ಗಾಗಿ ಬೆಲ್ ಐಕನ್ ಒತ್ತಿ ಸಪೋರ್ಟ್ ಮಾಡಿ. ಸ್ನೇಹಿತರೆ, sahasrara chakra ಅಥವಾ ಕಿರೀಟ ಚಕ್ರವನ್ನು ಕರ್ಮರೋಗ ಚಕ್ರ ಅಂತಲೂ ಮೂರ್ಧ ನರಜಾಲ ಅಂತಲೂ ಕರೀತಾರೆ. ಇದುವೇ ದೇಹದೊಳಭಾಗದ ಪ್ರಧಾನ ಚಕ್ರ. ಈ ಚಕ್ರವು ತಲೆಯ ತುತ್ತ ತುದಿಗೆ ಮೆದುಳಿನ ಮೇಲೆ ಬ್ರಹ್ಮರಂಧ್ರದ ಬಳಿ ಇದೆ. ಮಕ್ಕಳು ಹುಟ್ಟಿದಾಕ್ಷಣ ತಲೆಬುರುಡೆಯನ್ನೊಮ್ಮೆ ಮೆತ್ತಗೆ ಮುಟ್ಟಿ ನೋಡಿದರೆ ಗೊತ್ತಾಗತ್ತೆ, ತುಂಬಾನೇ ಮೃದುವಾಗಿರುತ್ತೆ ಈ ಭಾಗ. ದೇಹ ಬೆಳವಣಿಗೆಯಾಗ್ತಾ ಈ ಭಾಗ ಸದೃಢವಾಗತ್ತೆ. ಈ ಚಕ್ರವು ಮೆದುಳಿನ ಪೀನಲ್ ಗ್ರಂಥಿಯೊಂದಿಗೆ ಸಂಬಂಧ ಹೊಂದಿದ್ದು ಮನಸ್ಸಿಗೆ ಸಂಬಂಧಿಸಿದ್ದಾಗಿದೆ. ಈ ಚಕ್ರವನ್ನ ಸಹಸ್ರದಳದ ಕಮಲವಾಗಿ ಚಿತ್ರಿಸಲಾಗಿದೆ. ಇದು ಆಂತರಿಕ ಬುದ್ಧಿವಂತಿಕೆ, ದೇಹದ ಅಂತ್ಯಕಾಲ, ಪ್ರಕೃತಿಯ ಶಕ್ತಿ, ಆಗುಹೋಗುಗಳು ಎಲ್ಲವೂ ಸ್ಥಿತ ಪ್ರಜ್ಞೆಗೆ ಬರುತ್ತೆ. ಒಂದು ವೇಳೆ sahasrara chakra ತೆರೆದಿಲ್ಲವೆಂದರೆ ಅದರಿಂದಾಗೋ ಅನುಕೂಲಗಳಿಗಿಂತ ಅನಾನುಕೂಲಗಳು, ಅನಾರೋಗ್ಯವೇ ಹೆಚ್ಚು. sahasraraವನ್ನ ಸಾಮಾನ್ಯವಾಗಿ ಶುದ್ಧ ಅರಿವಿನ ಚಕ್ರ ಅಂತ ಪರಿಗಣಿಸಲಾಗುತ್ತೆ. ಇದರ ಪಾತ್ರವು ಬೆಳವಣಿಗೆಗೆ ಮುಖ್ಯ ಪ್ರಭಾವ ಬೀರುವ ಪಿಟ್ಯೂಟರಿ ಗ್ರಂಥಿಯ ಪಾತ್ರವನ್ನು ಹೋಲುತ್ತೆ. ಇದು ಹಾರ್ಮೋನುಗಳನ್ನು ಸ್ರವಿಸುವ ಮೂಲಕ ದೇಹದಲ್ಲಿನ ಉಳಿದ ನಿರ್ನಾಳ ಗ್ರಂಥಿ ವ್ಯವಸ್ಥೆಯೊಂದಿಗೆ ಸಂವಹನ ನಡೆಸುತ್ತೆ. ಅಲ್ಲದೆ ಹೈಪೋಥಾಲಮಸ್ ಮೂಲಕ ಕೇಂದ್ರ ನರ ವ್ಯವಸ್ಥೆಯೊಂದಿಗೆ ಸಂಪರ್ಕ ಸಾಧಿಸುತ್ತೆ. ಅರಿವಿನ ದೈಹಿಕ ಆಧಾರದಲ್ಲಿ ಥಾಲಮಸ್ ಒಂದು ಮುಖ್ಯ ಪಾತ್ರವನ್ನು ಹೊಂದಿರುತ್ತೆ. ಇದನ್ನ 100 ದಳಗಳ ಒಂದು ಕಮಲದ ಮೂಲಕ ಪ್ರತಿನಿಧಿಸಲಾಗುತ್ತೆ. ಅಂದರೆ 1000 ಸೂರ್ಯರ ತೇಜಸ್ಸು ಸಾಧಕನಲ್ಲಿ ಪ್ರಜ್ವಲಿಸುತ್ತೆ. ಇಡೀ ಬ್ರಹ್ಮಾಂಡದ ಕಟು ಸತ್ಯದ ಮನವರಿಕೆಯಾಗೋದೇ ಇಲ್ಲಿ.
ಬ್ರಹ್ಮಾಂಡದ ಅಧಿಪತಿ ಆ ಪರಮಾತ್ಮ ಸಾಧಕನೊಂದಿಗೆ ಮಾತನಾಡ್ತಾನೆ. ಆ ಸಾಧಕ ಯಾವ ದೇವರನ್ನ ಯಾವ ರೂಪದಲ್ಲಿ ಪ್ರಾರ್ಥಿಸಿದ್ನೋ ಅದೇ ಆಕಾರದಲ್ಲಿ ದರ್ಶನ ಕೊಡ್ತಾನೆ ಬ್ರಹ್ಮಾಂಡ ದೇವ. ಈ ಚಕ್ರವು ತಲೆಯ ಮುಕುಟದಲ್ಲಿ ನೆಲೆಸಿರುತ್ತೆ. ಇದು ದೇವರು ಹಾಗೂ ಪ್ರಜ್ಞಾಶಕ್ತಿಯ ಕಾರಣಕರ್ತ. ಬೌದ್ಧ ಧರ್ಮದಲ್ಲಿ ಹೇಳಿರುವ ನಿರ್ವಾಣ ಅವಸ್ಥೆ ತಲುಪಲು ಈ ಚಕ್ರ ಜಾಗೃತವಾಗುವುದು ಅತ್ಯಗತ್ಯ. ಬೌದ್ಧ ಧರ್ಮದಲ್ಲಿ ಹೇಳುವ ನಿರ್ವಾಣ ಅವಸ್ಥೆ ತಲುಪಲು ಈ ಚಕ್ರ ಜಾಗೃತವಾಗೋದು ಅತ್ಯಗತ್ಯ. ಈ ಹಂತಕ್ಕೆ ತಲುಪಿದ್ರೆ ಧ್ಯಾನವೊಂದೇ ಸಾಕು, ಬೇರೇನು ಬೇಡ ಎಂಬುವ ಮನೋಭಾವ ಬಂದುಬಿಡುತ್ತೆ. ಒಂದೋ ಎರಡೋ ಒಂದು ವಾರವೋ ಅಲ್ಲ, ಅದೆಷ್ಟೋ ದಿನಗಳೇ ಕಳೆದು ಬಿಡ್ತಾವೆ ಸಮಾಧಿ ಸ್ಥಿತಿಯಲ್ಲಿ. ದೇಹ ಮಾತ್ರ ಜೀವಂತ, ಆದರೆ ಆತ್ಮ ಇಡೀ ಬ್ರಹ್ಮಾಂಡ ದರ್ಶನಕ್ಕೆ ತೆರಳಿಬಿಟ್ಟಿರುತ್ತೆ. ನಾನು ಈ ದೇಹವಲ್ಲ, ನಾನು ಈ ಕರುಳ ಬಳ್ಳಿಯ ಮಿಡಿಯಲ್ಲ, ನಾನು ಮೂಳೆ ಮಾಂಸದ ಕಣಜವಲ್ಲ, ನಾನು ಸಂಬಂಧಗಳಲ್ಲಿ ಬೆಂದ ಸಂಸಾರಿಯಲ್ಲ, ನಾನು ಈ ಸೃಷ್ಟಿಕರ್ತನ ಬಿಂದು, ನಾನು ಹೊತ್ತಿ ಉರಿಯುತ್ತಿರುವ ಕುಂಡಜ್ವಾಲೆಯ ಕಿಡಿ, ನಾನು ಇಡೀ ವಿಶ್ವವನ್ನ ಅರಿಯಲು ಹೊರಟಿರುವ ನಾವಿಕನು, ನಾನು ಬರೀ ಬೆಳಕು. ಬೆಳಗಲೆಂದೇ ಈ ಭೂಮಿಗೆ ಬಂದಿದ್ದೇನೆಂದು ಸಾಕ್ಷಾತ್ಕಾರವಾಗಿ ಬಿಡುತ್ತೆ. ಸಮಾಧಿ ಸ್ಥಿತಿಯಿಂದ ಹೊರಬಂದ ಆತ್ಮನು ತನ್ನ ನಿರ್ಜೀವ ದೇಹವನ್ನೊಮ್ಮೆ ಕಣ್ಣಾರೆ ಕಂಡು ಮೋಹ ಪರವಶನಾಗಿ ಆ ಆತ್ಮಕ್ಕೆ ಆ ಪರಮಾತ್ಮ ನೀಡಿದ ಹೊದಿಕೆಯನ್ನೊಮ್ಮೆ ಕಣ್ಣಾರೆ ತುಂಬಿಕೊಳ್ತಾನೆ. ಕಣ್ಣೀರ ಧಾರೆ ಆ ಉರಿಯುವ ಜ್ವಾಲೆಯಲ್ಲಿ ಸೀದು ಹೋಗಿಬಿಡುತ್ತೆ. ನಾನೇ ಧನ್ಯ, ಈ ಜನ್ಮ ಪಡೆದ ನಾನೇ ಅದಮ್ಯ ಎಂಬ ಭಾವ ಬಂದುಬಿಡುತ್ತೆ. ಅಲ್ಲಿ ಎಲ್ಲವೂ ಶೂನ್ಯ, ಎಲ್ಲವೂ ಬಯಲು, ಎಲ್ಲವೂ ತೃಣ, ಎಲ್ಲವೂ ಪೂರ್ವ ನಿಯೋಜಿತ ಎಂಬ ಸತ್ಯ ದರ್ಶನವಾಗಿ ಬಿಡುತ್ತೆ. ಅಲ್ಲಿ ನಾನು ಅನ್ನೋದೇ ಶಾಶ್ವತ ಎಂಬ ಅರಿವಾಗತ್ತೆ. ಅಲ್ಲಿಗೆ ಸತ್ಚಿತ್ತ ಆನಂದದಲ್ಲಿ ಮುಳುಗಿಬಿಡ್ತಾನೆ ಸಾಧಕ. ಸಾವು ಇಲ್ಲದ, ಹುಟ್ಟು ಇಲ್ಲದ ಮೋಕ್ಷ ಪ್ರಾಪ್ತಿಯಾಗಿ ಬಿಡುತ್ತೆ. ಆ ಪರಮಾತ್ಮನ ಪಾದಾರವಿಂದಗಳಿಗೆ ಸೇರಿಬಿಡ್ತಾನೆ ಸಾಧಕ. ನಂತರ ಆತನು ಪರಮಾತ್ಮನಂತೆಯೇ ಆಗಿಬಿಡ್ತಾನೆ. ಲಲಿತಾ ಸಹಸ್ರನಾಮದಲ್ಲಿ ಸಹಸ್ರಾರವನ್ನ ಈ ರೀತಿಯಾಗಿ ರಚಿಸಲಾಗಿದೆ. ಸಹಸ್ರದಲ ಪದ್ಮಸ್ಥ ಸರ್ವವರ್ಣೋಪಶೋಭಿತ ಸರ್ವಯುಧಾಧರ ಶುಕ್ಲ ಸಂಹಿತ ಸರ್ವತೋಮುಖಿ ಸರ್ವೌದನ ಪ್ರೀತಚಿತ್ತ ಯಾಕಿನ್ಯಂಬ ಸ್ವರೂಪಿಣೆ. ಈ ಪದ್ಯದ ಶಬ್ದಾರ್ಥವನ್ನು ನೋಡುವುದಾದರೆ, ಸಾವಿರದಳ ಕಮಲದಲ್ಲಿ ನೆಲೆಸಿ ಸಂಸ್ಕೃತದ ಎಲ್ಲ ಅಕ್ಷರಗಳಿಂದ ಅಲಂಕೃತಳಾಗಿ ಎಲ್ಲ ಆಯುಧಗಳನ್ನು ಹಿಡಿದು ಸೃಜನಶೀಲ ದ್ರವದಲ್ಲಿ ಭದ್ರವಾಗಿ ಸ್ಥಾಪಿತಳಾಗಿ ಎಲ್ಲ ದಿಕ್ಕುಗಳತ್ತ ಮುಖ ಮಾಡಿ ಎಲ್ಲ ವಿಧಗಳ ಆಹಾರ ಪ್ರಿಯಳಾದ ಅವಳನ್ನು ಯಾಕಿನಿ ಎನ್ನುತ್ತಾರೆ.
ಈ ಪದ್ಯದ ಗೂಢಾರ್ಥವನ್ನು ನೋಡೋದಾದರೆ, sahasrara ಎಂದರೆ ಬಹುಪಟ್ಟು. ಇದರ ಶಬ್ದಾರ್ಥವೆಂದರೆ 1000 ಎಂದರ್ಥ. ಲಲಿತಾ ಸಹಸ್ರನಾಮದಲ್ಲಿ ದೇವಿಯನ್ನ 1000 ಮುಖಗಳ, 1000 ಕಣ್ಣುಗಳ ಮತ್ತು 1000 ಕೈಗಳನ್ನು ಹೊಂದಿರುವವಳು ಎನ್ನಲಾಗಿದೆ. ಆ ದೇವತೆಯಾಗಲು sahasrara ಪ್ರವೇಶ ಸ್ಥಾನವಾಗಿದೆ. ನಾವು ಸಹಸ್ರಾರವನ್ನು ತಲುಪಿದಾಗ ನಮ್ಮ ಅಸ್ತಿತ್ವ ಮತ್ತು ಸಾಮರ್ಥ್ಯಗಳು ಬಹುಪಟ್ಟಾಗತ್ವೆ. sahasrara ಒಂದು ಚಕ್ರವಲ್ಲ, ಅದು ಒಂದು ಘಟ್ಟ, ಒಂದು ಹಂತ, ಒಂದು ಫಲಿತಾಂಶ. ಇದು ನಮ್ಮ ಅನಂತ ಸಾಧ್ಯತೆಗಳ ಮಹದ್ವಾರ. ನಾವು ಇಡೀ ಜೀವನ ಮತ್ತು ಒಂದು ಗುರಿಯನ್ನು ಅಥವಾ ಬದುಕನ್ನು ಸಾಗಿಸಲು ಸೆಣಸಾಡುತ್ತಿರುವ ಒಬ್ಬ ವ್ಯಕ್ತಿ ಮಾತ್ರವಲ್ಲ, ನಾವು ಬದಲಿಗೆ ದೈವತ್ವದ ದೇವಿಯ ಸಾಕ್ಷಾತ್ ಸ್ವರೂಪವಾಗಿರ್ತೀವಿ. ನಮ್ಮ ಪ್ರತಿಯೊಂದು ವಿಚಾರದ ಚಲನೆಯ ವೇಗ, ಏಕಾಗ್ರತೆ ಮತ್ತು ಶಕ್ತಿ 1000 ಪಟ್ಟು ಹೆಚ್ಚುತ್ತೆ. ಇದು ನಮಗೆ ಸಹಾಯ ಮಾಡಲು 1000 ಕೈಗಳು ಇದ್ದಂತೆ. ಈ ಹಂತದಲ್ಲಿ ನಾವು ಆರಾಧನೆಗೆ ಯೋಗ್ಯರು, ಏಕೆಂದರೆ ನಮ್ಮ ಅಸ್ತಿತ್ವವು ನಿಸ್ವಾರ್ಥವಾಗಿರುತ್ತೆ. ಅದು ಇತರರಿಗಾಗಿ ಇರುತ್ತೆ. ಜನರನ್ನ ಗುಣಪಡಿಸಲು, ಪವಾಡಗಳನ್ನು ಮಾಡಲು, ಅವರ ಆಂತರ್ಯದ ಒಳಹೊಕ್ಕಿ ನೋಡುವ ಶಕ್ತಿಯನ್ನು ಸಂಪಾದಿಸ್ತೀವಿ. ಎಲ್ಲವನ್ನೂ ಅರಿತೀವಿ. ಸಹಜವಾದ ರೀತಿಯಲ್ಲಿ ಅಸೀಮವಾದ ಕರುಣೆಯು ನಮ್ಮಲ್ಲಿ ಉಕ್ಕಿ ಹರಿಯುತ್ತೆ. ನಾವು ಜನರನ್ನ ಜೇನುಗೂಡು ಆಕರ್ಷಿಸುವಂತೆ ಆಕರ್ಷಿಸ್ತೀವಿ. ಈ ಮಂತ್ರದಲ್ಲಿ 1000 ಎಂದರೆ ಕೇವಲ 1000 ಎಂದಲ್ಲ, ಇದು ಇನ್ನೂ ಹೆಚ್ಚು. ಪ್ರಾಚೀನ ಗ್ರಂಥಗಳಲ್ಲಿ ತುಂಬ ಎನ್ನಲು ಶತ್ ಮತ್ತು ಇನ್ನೂ ತುಂಬ ಎನ್ನಲು sahasrara ಅಂತ ಹೇಳಲಾಗುತ್ತೆ. 1000 ದಳದ ಕಮಲ ಎಂದರೆ ನಾವು ಕಮಲಗಳ ಮತ್ತು ಅವುಗಳ ದಳಕ್ಕಿಂತ ಮೀರಿ ಹೋಗಿದ್ದೀವಿ. ಈಗ ಅವು ಬಹಳ ವಿಪುಲವಾಗಿವೆ ಎಂದರ್ಥ. ಈ ಹಂತದಲ್ಲಿ ನಾವು ಇಂತಹ ಕಮಲಗಳ ಬೃಹತ್ ಸಾಗರವೇ ಆಗಿರ್ತೀವಿ. ಅಕ್ಷರಮಾಲೆಯ ಎಲ್ಲ ಅಕ್ಷರಗಳು ಈ ಚಕ್ರದಲ್ಲಿ ನೆಲೆಸಿರ್ತವೆ. ನಾವು ಏನೇ ಮಾತನಾಡಿದರೂ ಈ ಅಕ್ಷರಗಳಿಂದಲೇ ಉಂಟಾಗುತ್ತವೆ. ಇಂತಹ ಅಕ್ಷರಗಳ ಸಾಹಿತ್ಯ ಸ್ವರೂಪ ಎಂದಲ್ಲ, ಬದಲಿಗೆ ಇದು ನಾವು ಎಂತಹ ಹಂತವನ್ನು ತಲುಪಿದ್ದೇವೆಂದು ಹುಡುಕಲು ನಮಗೆ ಏನೂ ಇರೋದೇ ಇಲ್ಲ ಎಂದರ್ಥ. ನಾವು ಎಲ್ಲ ವಿಷಯಗಳ ವಾಸ್ತವದ ಒಳನೋಟವನ್ನು ಪಡೆದಿರ್ತೀವಿ ಎಂದರ್ಥ. ನಾವು ಸತ್ಯದ ಅಂತಿಮ ಶಕ್ತಿಯನ್ನು ಗಳಿಸಿದ್ದೀವಿ, ತಿಳುವಳಿಕೆ ಮತ್ತು ಕರುಣೆಯನ್ನು ಗಳಿಸಿದ್ದೀವಿ ಎಂದರ್ಥ. ಈ ಹಂತದಲ್ಲಿ ವ್ಯಕ್ತಿಯು ರಕ್ತ, ಮೂಳೆಗಳು, ಕೊಬ್ಬು, ಮಜ್ಜೆ ಇತ್ಯಾದಿ ದೈಹಿಕ ಅಂಶಗಳನ್ನು ಮೀರ್ತಾನೆ. ಸಾಧಕ ಈಗ ಸೃಜನಶೀಲ ದ್ರವದಲ್ಲಿ ನೆಲೆಸ್ತಾನೆ. ಸೃಜನಶೀಲ ದ್ರವ ಅಂದರೆ ವೀರ್ಯ ಮಾತ್ರ ಅಲ್ಲ, ಅದನ್ನು ಆಯುರ್ವೇದದಲ್ಲಿ ಓಜಸ್ಸು ಅಂತ ಹೇಳಲಾಗುತ್ತೆ. ಇದನ್ನ ಗಂಡಸರು ಮತ್ತು ಹೆಂಗಸರಿಬ್ಬರೂ ಹೊಂದಿರ್ತಾರೆ. 1, 2 ಅಥವಾ 3 ಅಥವಾ 4 ನಾವು ಎಲ್ಲ ದಿಕ್ಕುಗಳನ್ನು ಕಾಣಬಹುದು. ನಾವು ನಮ್ಮದೇ ಪ್ರಪಂಚದ ಸಾಮ್ರಾಟರಾಗ್ತೀವಿ. ಈ ಹಂತದಲ್ಲಿ ನಾವೇ ಸ್ವತಃ ನಮ್ಮ ಭವಿಷ್ಯವನ್ನು ರೂಪಿಸ್ಕೊಳ್ತೀವಿ.
ನಮ್ಮ ಸಂಕಲ್ಪಗಳು, ವಿಚಾರಗಳು ನಮಗಾಗಿ ಪ್ರಕಟವಾಗುತ್ತವೆ. ನಮ್ಮ ಇಷ್ಟವೇ ಪ್ರಕೃತಿಯ ಆದೇಶ. ನಾವು ಗಂಭೀರವಾಗಿ ಯಾವುದೇ ಗುರಿಯನ್ನು ಹೊಂದಿದರೆ ಅದು ಯಶಸ್ಸಾಗತ್ತೆ. ನಾವು ರುಚಿ ನೋಡುವ ಪ್ರತಿಯೊಂದು ಅದ್ಭುತವಾಗಿರುತ್ತೆ. ನಾವು ನಿಯಮಗಳನ್ನು ಮೀರಿದ್ದೀವಿ. ನಾವು ಏನೇ ಮಾಡಲು, ತಿನ್ನಲು, ನಮಗೆ ಬೇಕಾದದನ್ನು ಧರಿಸಲು ಮುಕ್ತರಾಗಿರ್ತೀವಿ. ನಮ್ಮ ಸ್ವಂತ ಮನಸ್ಸಿನ ಬಂಧನದಿಂದ ನಾವು ಬಿಡುಗಡೆ ಪಡೆದಿರ್ತೇವೆ. ಸಂಪೂರ್ಣವಾಗಿ ಪರಮಾನಂದದ ಗಾಢ ದೈಹಿಕ ಸಂವೇದನೆಯು ನಮ್ಮನ್ನು ಆಕರ್ಷಿಸುತ್ತೆ. ಗಂಗೆಯು ಗಂಗೋತ್ರಿಯಿಂದ ಹನಿ ಹನಿಯಾಗಿ ಬರುವಂತೆ, ನಂತರ ದೊಡ್ಡದಾಗಿ ಪೂರ್ಣ ಸ್ವರೂಪದಲ್ಲಿ ಹರಡಿ ಸಾಗುತ್ತಾ ಎಲ್ಲ ನದಿಗಳೊಡನೆ ಸೇರುತ್ತಾ ಗಂಗಾಸಾಗರವನ್ನು ತಲುಪುವಂತೆ ಸಹಸ್ರಾರದಿಂದ ಅಮೃತವು ಹನಿ ಹನಿಯಾಗಿ ಬೀಳುತ್ತಾ ಇಡೀ ದೇಹದೊಳಗೆ ಪ್ರಯಾಣ ಮಾಡುತ್ತಾ ಪರಮಾನಂದವನ್ನು ತರುತ್ತೆ. ಇಲ್ಲಿ ದೇವಿಯ ಹೆಸರು ಯಾಕಿನಿ, ಅಕ್ಷರ ಯಂ, ಧಾತು ಅಕ್ಷರ ಯ ಅಂದರೆ ಇದು, ಇದರರ್ಥ ಈಗ ಎಂದರ್ಥ. ಪರಿಣಿತ ಮತ್ತು ಸಾಧಕನ ನಡುವೆ ಇದೇ ವ್ಯತ್ಯಾಸ. ಒಬ್ಬ ಪರಿಣಿತ ಆನಂದಿಸ್ತಾನೆ, ಆದರೆ ಸಾಧಕ ಸೆಣಸಾಡ್ತಾನೆ. ವಿದ್ಯಾರ್ಥಿಯು ಓಡುವ ಸ್ಥಳದಲ್ಲಿ ಸಾಧಿಸಿದವನು ವಾಸಿಸ್ತಾನೆ. ಇವಿಷ್ಟು ಸಹಸ್ರಾರದ ಸಂಪೂರ್ಣ ಮಾಹಿತಿ. ಸ್ನೇಹಿತರೆ, ಕುಂಡಲಿನಿ ಶಕ್ತಿಯ ಉಗಮ ಹೇಗಾಯಿತು ಅನ್ನೋದರಿಂದ ಹಿಡಿದು ಚಕ್ರ ಸಾಧನೆ ಹಾಗೂ ಅವುಗಳ ವಿಶೇಷತೆಗಳನ್ನು ಸಂಪೂರ್ಣವಾಗಿ ತಿಳಿಸಿದ್ದೀನಿ ಅನ್ನೋದು ನನ್ನ ಭಾವನೆ. ನೀವು ತಿಳಿಯಿರಿ, ನಿಮ್ಮವರೆಗೂ ತಿಳಿಸಿ. ನಿಮ್ಮ ಆರೋಗ್ಯದ ಬಗ್ಗೆ ಕಾಳಜಿ ಇರಲಿ. ನಮಸ್ಕಾರ. Take care.